ಎಲ್ಲರೂ ಕೂಡ ಮೈಸೂರು ಯೂನಿವರ್ಸಿಟಿ ಸರ್ಟಿಫಿಕೇಟ್ ಬೇಕು ಅಂತ ಮಕ್ಕಳೆಲ್ಲ ವಿದ್ಯಾಭ್ಯಾಸ ಮಾಡ್ತಾರೆ. ನಿಮ್ಮದು ಒಂದು ಇಪ್ಪತ್ತೇಳು ಕಾಲೇಜ್, ಇಪ್ಪತ್ತೆಂಟು ಕಾಲೇಜ್ ಬರ್ತದೆ. ಇದನ್ನ ಬರೀ ಎರಡು ಕೋಟಿ ದುಡ್ಡು ಇಟ್ಟಿದ್ದಾರೆ, ಅದು ಬಿಡುಗಡೆ ಆಗಿಲ್ಲ. ಅದಕ್ಕೆ ಯೂನಿವರ್ಸಿಟಿಯನ್ನು ಬೇರೆ ಬೆಂಗಳೂರು ಒಂದು ಪ್ರಸ್ತಾವನೆಯನ್ನು ನನ್ನ ಸರ್ಕಾರದ ಮುಂದೆ ಇದೆ. ಬಹಳ ಜನ ಮಕ್ಕಳು ಎಲ್ಲ ನಮ್ಮ ಮೈಸೂರು ಮಂಗಳೂರು ಯೂನಿವರ್ಸಿಟಿ ನಾವೆಲ್ಲ ಸೇರಿದ್ದು, ಅಲ್ಲಿಂದನೇ ನಮಗೆ ಒಳ್ಳೇದಿದು. ಯಾಕೆಂದ್ರೆ ಆ ಸ್ಟಾಫ್ ಯಾರು ಕೂಡ ನಿಮ್ಮಲ್ಲಿ ಏನು ಕೆಲಸ ಮಾಡ್ತಾ ಇದ್ರು ಅವ್ರು ಯಾರು ನಾವು ಕೊಡಗು ಯೂನಿವರ್ಸಿಟಿ ಕೆಲಸ ಮಾಡ್ತೀವಿ ಅಂತ ಯಾರು ಒಪ್ಕೊಳ್ತಾ ಇಲ್ಲ. ಅವ್ರಿಗೆಲ್ಲ ಸೀನಿಯಾರಿಟಿ ಹೋಗ್ತದೆ, ಮತ್ತೊಂದು ಹೋಗ್ತದೆ. ನನಗೆ ಇಬ್ಬರು ಶಾಸಕರು ಕೂಡ ನನ್ನ ಹತ್ರ ಕೊಡಗುದು ಹೆಸರು ಉಳಿಸ್ಕೊಳ್ಬೇಕು ಅಂತ ಅವ್ರು ಹೇಳಿದ್ರು. ಯಾವ ಯೂನಿವರ್ಸಿಟಿನೂ ಮುಚ್ಚಕ್ಕಾಗಲ್ಲ, ನಾವು ಅಲ್ಲಿ ಮರ್ಜಿಂಗ್ ಮಾತ್ರ ಮಾಡ್ಬೋದು. ಸೊ ಹಿಂದೆ ಅವರು ಮರ್ಜ್ ಮಾಡಿ ಇದು ಒಂದು ಹೊಸ ಯೂನಿವರ್ಸಿಟಿ ಟೈಪ್ ಅಂತ ಮಾಡಿ ನನಗೆ ನಮ್ಮ ಶಾಸಕರುಗಳು ಇಬ್ಬರು ಕೂಡ ಬಂದು ಈ ಕೊಡಗುದು ಉಳಿಸ್ಬೇಕು ಅನ್ನೋದು ಕೇಳ್ತಾ ಇದ್ದಾರೆ. ಅವ್ರಿಗೆ ನಾನು ಹೇಳಿದ್ದೇನೆ, ಇದು ನಮ್ದೇನು ಪ್ರತಿಷ್ಠೆ ಪ್ರಶ್ನೆ ಏನಿಲ್ಲ, ಫಸ್ಟು ಮಕ್ಕಳ ಹತ್ರ ನೀವು ಮಾತಾಡಿ, ಮಕ್ಕಳ ಅಭಿಪ್ರಾಯ. ನಮಗೆ ಅಫಿಷಿಯಲ್ಸ್ ಒಂದು ವರದಿ ಕೊಟ್ಟಿದ್ದಾರೆ, ಅದನ್ನು ಗಮನದಲ್ಲಿ ಇಟ್ಕೊಂಡಿದ್ದೇವೆ ನಾವು, ಅದಕ್ಕೊಂದು ರಿಪೋರ್ಟ್ ಕೊಟ್ಟಿದ್ದೇವೆ, ಅದು ಕ್ಯಾಬಿನೆಟ್ ಮುಂದೆ ಮುಂದೆ ಚರ್ಚೆ ಹೋಗುತ್ತೆ. ಈಗ ನಾನು ಮಕ್ಕಳ ಹತ್ರ ಒಂದು ಅಭಿಯಾನ ಮಾಡಿ ಅಂತ ಹೇಳಿದ್ದೇನೆ. ಯಾಕೆಂದ್ರೆ ಅವ್ರ ಭವಿಷ್ಯ ಮುಖ್ಯ, ನಮ್ಮ ಭವಿಷ್ಯ ಅಲ್ಲ, ಸರ್ಕಾರದ ಪ್ರತಿಷ್ಠೆ ಇಲ್ಲೇನಿಲ್ಲ, ಇಲ್ಲಿ ಮಕ್ಕಳ ಭವಿಷ್ಯ ಬುದ್ಧಿ. ಈಗ ಇದೇ ನಾನು ಬೇಕಾದಷ್ಟು ಪ್ರೈವೇಟ್ ಯೂನಿವರ್ಸಿಟಿ ಮಾಡಿದಾಗ ಆ ಮಕ್ಕಳುಗಳಿಗೆ ಹೊರಗಡೆ ದೇಶದಲ್ಲಿ ಹೊರಗಡೆ ಇದೆಲ್ಲ ಆ ಯೂನಿವರ್ಸಿಟಿಗೆ ರೆಕಗ್ನೈಸ್ ಕೊಡೋದಿಲ್ಲ. ಈ ಬೆಂಗಳೂರು ಯೂನಿವರ್ಸಿಟಿ ಅಂದರೆ ಬೆಂಗಳೂರು ಅದಕ್ಕೊಂದು ಗೌರವ, ಮೈಸೂರು ಯೂನಿವರ್ಸಿಟಿ ಅಂದ್ರೆ ಗೌರವ, ಮಂಗಳೂರು ಯೂನಿವರ್ಸಿಟಿ ಅಂದ್ರೆ ಗೌರವ, ಆ ದೃಷ್ಟಿಯಿಂದ ಧಾರವಾಡ ಯೂನಿವರ್ಸಿಟಿ ಅಂದ್ರೆ ಒಂದು ಗೌರವ. ನಮ್ಮ ರಾಜ್ಯದಲ್ಲಿ ಬೇಕಾದಷ್ಟು ಆಗಿದ್ದೇವೆ. ನಾನು ಇಬ್ರಿಗೂ ಹೇಳಿದ್ದೇನೆ, ನೀವು ಮಕ್ಕಳ ಹತ್ರ ಒಂದು ಫಸ್ಟ್ ಅವರೊಂದು ಅಭಿಯಾನ ಮಾಡಿ.